ಸಾಷ್ಟಾಂಗ ನಮಸ್ಕಾರ, ಅದರ ಮಹತ್ವ ಮತ್ತು ವಿಧಾನವನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಸಾಷ್ಟಾಂಗ ನಮಸ್ಕಾರ ಎಂಬುದು ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ಶ್ರದ್ಧೆಪೂರ್ವಕವಾದ ನಮಸ್ಕಾರದ ಒಂದು ವಿಧಾನವಾಗಿದೆ. ಇದು ವಿಶೇಷವಾಗಿ ಯೋಗ, Bhakti ಮಾರ್ಗ ಮತ್ತು ಗುರು ಹಾಗೂ ದೇವರಿಗೆ ಸಲ್ಲಿಸುವ ನಮನಗಳು. ಸಾಷ್ಟಾಂಗ ಎಂಬ ಪದದ ಅರ್ಥ ಸ ಅಂದರೆ ಸಂಪೂರ್ಣ, ಅಷ್ಟ ಅಂದರೆ ಎಂಟು, Аಂಗ ಅಂಗಗಳು ಅಂದರೆ ಎಂಟು ಅಂಗಗಳಿಂದ ಮಾಡುವ ನಮಸ್ಕಾರ ಸಾಷ್ಟಾಂಗ ನಮಸ್ಕಾರ. ಎಂಟು ಅಂಗಗಳು: ತಲೆ, ಕೈಗಳು, ಕಾಲುಗಳು, ಮೊಣಕಾಲುಗಳು, ಹೊಟ್ಟೆ. ಇದು ಪೂರ್ಣ ಶರಣಾಗತಿಯ ಪ್ರತೀಕವಾಗಿದ್ದು, ದೇವರ ಮುಂದೆ, ಗುರುಗಳ ಮುಂದೆ, ತಂದೆ-ತಾಯಿ ಮುಂದೆ ಕೃತಜ್ಞತೆಯ ಸೂಚಿಸುವ ಒಂದು ವಿಧಾನ ಹಾಗೂ ಅತ್ಯಂತ ಗೌರವದಿಂದ, ಶ್ರದ್ಧೆಯಿಂದ ಮತ್ತು ವಿನಮ್ರತೆಯಿಂದ ಮಾಡುವ ಶಾರೀರಿಕ ಪ್ರಮಾಣವಾಗಿದೆ. ಸಾಷ್ಟಾಂಗ ನಮಸ್ಕಾರದ ಉಪಯೋಗಗಳು: ವ್ಯಕ್ತಿಯ ದೇಹದ ಲವಚಿಕತೆ ಮತ್ತು ಮನಃಶಾಂತಿಯ ಅನುಭವ, ಅಹಂಕಾರ ನಿವಾರಣೆ ಮತ್ತು ಗೌರವವನ್ನು ಸೂಚಿಸುತ್ತದೆ ಮತ್ತು ದಿನದ ಪ್ರಾತಃ ಕಾಲದಲ್ಲಿ ಅಥವಾ ಸಂಜೆಯ ವೇಳೆ ಅಥವಾ ವಿಧಿವತ್ತಾದ ಪೂಜೆಯ ಸಮಯದಲ್ಲಿ ಮಾಡುವ ಒಂದು ವಿಧಾನವಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.